ಇಡೀ ದಿನ ವ್ಲಾಗ್ ಮನ್ಪೊಡುತ್ತಾ ಫುಲ್ ಕನ್ನಡ.
ನಮ್ಮೀದು ಪುರಾಂಡು ಮರತ್ತೆ ಹೋಗಿ ಮಾಡ್ತೀವಿ. ಓಕೆ, ನಂದು ಸ್ನಾನ ಎಲ್ಲ ಆಯ್ತು. ಕನ್ನಡ ನೋಡಿ ಪ್ರಜ್ಜು ನಗರ್ತಿದೆ. ಕೃಷ್ಣನ ಪಟ್ಟು ಸೈಕಲ್ ಬಿತ್ತು ಕೆಳಗೆ. ಹರೇ ಕೃಷ್ಣ, ಶುಭ ದಿನ ಮಾತಾಡೋದು. ಹನಿ ಒಂದು ಚಾಲೆಂಜ್ ಕೊರ್ಪೆ ಮಂತಲ್ಲ, ಅದು ನಿಂಕ್ಲ ಗೊತ್ತು ಅಲ್ಡನಿಗೆ ಏನಿಗೆ ಅದು ಬಂತ.
ಇಡೀ ದಿನ ವ್ಲಾಗ್ ಮನ್ಪೊಡುತ್ತಾ ಫುಲ್ ಕನ್ನಡ.
ಕನ್ನಡ
ಇಂಗ್ಲಿಷ್
ಅಪ್ಪಣ ನಿಕ್ಲ ಕನ್ನಡ ಎಂಡ ಪಾತಿ ಬಂಗ ಅಪ್ಪಣ ಅಂದ್ ಅಕ್ಸೆಪ್ಟೆಡ್, ಅಕ್ಸೆಪ್ಟ್ ಮಲ್ಪೆ ತುಕ. ಓಕೆ,
ಸ್ಟಾರ್ಟ್.
ತೆಲಿಕೆ ಬರೋದುಂಡು. ಹರೇ ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನನ್ನ ಮಗಳು ನನಗೆ ಇವತ್ತು ಫುಲ್ ಡೇ ಕನ್ನಡದಲ್ಲೇ ಮಾತಾಡಬೇಕು ಅಂತ ಹೇಳಿದ್ದಾಳೆ. ಯಾಕೆ ಅಂದರೆ ಅವಳಿಗೆ ಗೊತ್ತು ನಾನು ಕನ್ನಡ, ಆ್ಯಕ್ಚುಲಿ ನಾನು ನಾರ್ಮಲ್ ಕನ್ನಡ ಸರಿ ಮಾತಾಡ್ತೀನಿ, ಅಂದರೆ ನಮ್ಮ ಮನೇಲೆಲ್ಲ ಕನ್ನಡ ಸರಿ ಮಾತಾಡ್ತೀನಿ. ಬಟ್ ವ್ಲಾಗಿಗೆ ಅಂತ ಕನ್ನಡ ಮಾತಾಡುವಾಗ ಅದರಲ್ಲಿ ಮಂಗಳೂರು ಕನ್ನಡ ಮಿಸ್ ಆಗುತ್ತೆ, ಎರಡು ಮಿಕ್ಸ್ ಆಗಿ ಅಪ್ಪುಡಿ ಇಪ್ಪುಡಿಯಾಗಿ ಏನೋ ಒಂದಾಗುತ್ತೆ ಕನ್ನಡ. ಅದಕ್ಕೆ ಅವಳು ಕೊಟ್ಟಿರೋದು ಚಾಲೆಂಜ್, ನನಗೆ ಗೊತ್ತು. ಬಟ್ ನಾನು ಅದನ್ನು ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ. ಇವಾಗ ಬೆಳಗ್ಗಿನ ದಿನಚರಿ ಆಯಿತು ನಮ್ಮದು. ಸದ್ಯದ್ದು ಬೆಳಿಗ್ಗೆ ಎದ್ದು ಇವತ್ತು ಪಲಾವ್ ಮಾಡಿದೆ. ಪಲಾವ್ ಸ್ವಲ್ಪ ಸ್ಪೆಷಲ್ ರೀತಿಲಿ ಮಾಡಿದೆ, ಬಟ್ ಇವತ್ತು ಶೇರ್ ಮಾಡೋಕ್ಕಾಗಲಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ನನ್ನ ಮೊಬೈಲ್ ಸರಿ ಇಲ್ಲ ಹಾಗಾಗಿ. ಆಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಿದೆ. ಆಮೇಲೆ ಸ್ವಲ್ಪ ಯಾವುದಂದರೆ ಹೆಲ್ತಿ ಸೀಡ್ಸ್ ಮಿಕ್ಸ್ ಅಂತ ತರಿಸಿದೆ ಅಮೆಜಾನ್ನಲ್ಲಿ, ಅದನ್ನ ಸ್ವಲ್ಪ ಫ್ರೈ ಮಾಡಿ ಇಡೋಣ ಅಂತ ಫ್ರೈ ಮಾಡಿ ಆಯಿತು. ಇನ್ನು ಡಬ್ಬಿ ಒಳಗಡೆ ಹಾಕಿಡಬೇಕು. ನಾವು ದಿನ ಬೆಳಿಗ್ಗೆ ನಾನು ಮತ್ತು ಹನಿ ರಾಗಿ ಮಾಲ್ಟ್ ಕುಡಿಯೋದು. ಇವತ್ತು ಸ್ಕಿಪ್ ಆಯಿತು, ಯಾಕೆ ಅಂದರೆ ಪಲಾವ್ ಮಾಡಿದ್ದೆಲ್ಲ ಬೇಡ ಅಂತ. ಹಾಗಾಗಿ ರಾಗಿ ಕುಡಿದೇ ಇರೋ ದಿನ ನಾವು ಅಂದರೆ ಅದರಲ್ಲಿ ತುಂಬ ಸೀಡ್ಸ್ ಎಲ್ಲ ಹಾಕಿ ಮಾಡೋದು ರಾಗಿ ಮಾಲ್ಟ್. ಕುಡಿದೇ ಇರೋ ದಿನ ಇದು ಈ ಸೀಡ್ಸ್ನ ಒಂದೊಂದು ಚಮಚ ನಾನು ಬೆಳಿಗ್ಗೆ ತಿಂತೀನಿ. ಹಾಗೆ ತುಂಬ ಹೆಲ್ತಿ ಬೆನಿಫಿಟ್ಸ್ ಇದೆ, ಅದಕ್ಕೋಸ್ಕರ ಅಷ್ಟೇ. ಓಕೆ, ಇವಾಗ ಪಲಾವ್ ತಿನ್ನೋಣ. ಹೇಗಾಗಿದೆ ಅಂತ ನನಗೂ ಗೊತ್ತಿಲ್ಲ. ಸ್ವಲ್ಪ ಬಿರಿಯಾನಿ ಟೈಪಲ್ಲೇ ಮಾಡಿದ್ದು. ಮೊನ್ನೆ ಚಿಕನ್ ಬಿರಿಯಾನಿ ಮಾಡಿದ್ದೆ, ಅಪ್ಪು ಅವರು ಬಂದಿದ್ರಲ್ಲ ಅವಾಗ. ಅಪ್ಪು ಮೀನ್ಸ್ ಯಾರಾದರೂ ಕನ್ನಡ ವ್ಲಾಗ್ ನೋಡೋರು ಮಸ್ತಾಗಿ ನೋಡ್ತಿದ್ರು, ಅವ್ರಿಗೆ ಅತ್ತಿಗೆ ಮಗಳು ಬಂದಿದ್ಲು. ಅವ್ರು ಬಂದಿರುವಾಗ ಅವ್ರು ಬಂದಿದ್ದಾಗ ನಿಜ ನನ್ನ ಕನ್ನಡ ನೋಡಿ ನನಗೆ ನಗು ಬರ್ತಾ ಉಂಟು. ಯಾವ ಕನ್ನಡ ಮಾತಾಡ್ತಿದ್ದೀರಿ ಅಂತ ನನಗೆ ಗೊತ್ತಿಲ್ಲ. ಓಕೆ, ಅವ್ರು ಬಂದಿದ್ದಾಗ ನಾನು ಚಿಕನ್ ಬಿರಿಯಾನಿ ಮಾಡಿದ್ದೆ, ಅದೇ ಮೆಥಡಲ್ಲಿ ಪಲಾವ್ ಮಾಡಿದ್ದೆ. ಯಾವ ಥರ ಬಂದಿದೆ ಅಂತ ಗೊತ್ತಿಲ್ಲ, ತಿಂದು ನೋಡೋಣ ಹೇಗಾಗಿದೆ ಅಂತ. ಹಾಗೆ ನಿನ್ನೆದು ಗಂಜಿ ಊಟ ಸಾರಿ, ಹಾಗೆ ನಿನ್ನೆದು ರೈಸ್ ಸ್ವಲ್ಪ ಉಳಿದಿತ್ತು, ಅದನ್ನ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡೋಕೆ ಇಟ್ಟಿದ್ದೆ. ಬಟ್ ಈ ಉಪ್ಪಳಿಗೆ ಸೌದೆ ಅಂತ ಹೇಳ್ತಾರೆ, ನಿಮ್ ಈ ಕಡೆ ಉಪ್ಪಳಿಗೆ ಅಂತ ಹೇಳ್ತಾರೆ ಅದಕ್ಕೆ, ಮತ್ತು ಕನ್ನಡದಲ್ಲಿ ಯಾವ ವರ್ಡ್ ಅಂತ ನನಗೆ ಗೊತ್ತಿಲ್ಲ. ಅದ್ರ ಜೊತೆನೇ ಇರಬೇಕು ನಾವು. ಈ ಥರ ಬೆಂಕಿ ಹಚ್ಚಿ ಆ ಕಡೆ ಹೋಗುತ್ತೆ, ಅದು ಆಫ್ ಆಗಾಯ್ತು, ಅಂದರೆ ಕೆಟ್ಟೋಗುತ್ತೆ ಬೆಂಕಿ, ನೋಡ್ತಾನೇ ಇರಬೇಕು. ಮತ್ತು ತುಂಬ ಹೊಗೆ ಅಂದರೆ ತುಂಬ ಹೊಗೆ ಬಿಟ್ಟು ಈ ಮನೇಲಿ ಅಡುಗೆ ಮನೇಲಿ 5 ನಿಮಿಷ ಯಾರು 5 ನಿಮಿಷ ಅಲ್ಲ, 2 ನಿಮಿಷ ಯಾರಿಗೂ ಇರೋಕ್ಕೆ ಆಗಲ್ಲ, ಅಷ್ಟು ಹೊಗೆ ಬರುತ್ತೆ. ಯಾರು ಇರಲ್ಲ. ಎಲ್ಲರೂ ಹೇಳ್ತಾರೆ ಅದು ನಿನಗೆ ಆಗ್ಬೋದು, ನಮ್ಗಂತೂ ಆಗಲ್ಲ. ನನಗೆ ಅಭ್ಯಾಸ ಆಗಿ ಹೋಗಿದೆ. ಬಟ್ ಇವಾಗ ಗೊತ್ತಾಗಲ್ಲ, ಏನು ಕಣ್ಣಿನ ಪ್ರಾಬ್ಲಮ್ ಇಲ್ಲ. ಏಜ್ ಆದಾಗ ಮಾತ್ರ ಖಂಡಿತ ನನಗೆ ಕಣ್ಣು ಕಾಣಿಸಲ್ಲ, ಅಷ್ಟು ಹೊಗೆ. ಅದಂತೂ ಶ್ಯೂರ್. ನನಗೆ ಏಜ್ ಆದಾಗ ಬೇಗ ಕಣ್ಣು ಕಾಣಲ್ಲ ನನಗೆ. ನನ್ನ ಮಗ ಸ್ವಲ್ಪ ಪಲಾವ್ ತಿಂದು ಬಿಟ್ಟಿದ್ದ. ಅವನಿಗೆ ಈ ರೈಸ್ ಐಟಮ್ ಎಲ್ಲ ಇಷ್ಟ ಆಗಲ್ಲ. ನನ್ನ ಮಗಳಿಗೆ ರೈಸ್ ಐಟಮ್ ಇಷ್ಟ, ಅವನಿಗೆ ದೋಸೆ ಕಡುಬು ಈ ಥರ ಇಷ್ಟ. ನಾನು ತುಳು ವ್ಯೂವರ್ಸ್ ತೆಲಿಪೊಡ್ಚಾವೆ ಬೊಕ್ಕ ನೆರ್ರಲ್ಲ ನೆರೊಡ್ಚಿ ಅಂಚ. ಬೊಕ್ಕ ಇನ್ಸ್ಟಾಗ್ರಾಮ್ ಉಡ್ಲ ಕೆಲವೆರ್ ಬಂದಿತ್ತೆರಪ್ಪ ಆಗ ಇರ್ ಕನ್ನಡ ಒಂಜಿ ರಡ್ಡ್ ಚೂರಾಂಡಲ ಪಾತೆರ್ಲೆಂದು ಅದು ಪನ್ಪೆ ಅಲ್ಪೆ ಚೂರು ಕನ್ನಡ ಪಾತೆರ್ಲೆಂದು ಬಂದಿತ್ತೆರ್. ಸೊ ಅಕ್ಲೆಗೊಂದು ಇನಿ ಖುಷಿ ಅವು ಕನ್ನಡ ವ್ಲಾಗ್ ಪಾತೆರುವೆ ಮಾರಿತಿ ಕನ್ನಡಡೆ. ಲಕ್ಕ ಕೃಷ್ಣ, ಕೃಷ್ಣ ತೆಲಿಕೆ, ಕೃಷ್ಣನಿಗೆ ನಗು ಬರುತ್ತೆ ನಾನು ಕನ್ನಡದಲ್ಲಿ ಮಾತಾಡುವಾಗ. ಕೃಷ್ಣ, ಇವತ್ತು ನೀನು ಸಹ ನನ್ನ ಹತ್ರ ಕನ್ನಡದಲ್ಲಿ ಮಾತಾಡ್ಬೇಕಾಯ್ತಾ? ನಾರ್ಮಲ್ ಕನ್ನಡ ಮಾತಾಡುವಾಗ ನಾನು ನಾನ್ ಸಹ ನೀನ್ ಸಹ ಅಂತ ಹೇಳುದಿಲ್ಲಲ್ಲ. ವ್ಲಾಗಲ್ಲಿ ಇವಾಗೆಲ್ಲ ಚೇಂಜ್ ಆಗ್ತದೆ. ನಾನು ಒಂದು ಚಮಚ ಕೊಡು.
ಕೈಯಲ್ಲಿ ತಿನ್ಬೇಕು.
ಕೈಯಲ್ಲಿ ತಿನ್ಬೇಕು, ಅದು ಪರವಾಗಿಲ್ಲ. ಹಾಗೆ ನಿನ್ನೆ ಮಕ್ಕಳದ್ದು ನಾವು ಪೇಪರ್ ವೆರಿಫಿಕೇಶನ್ ನೋಡಿ ಬಂದಿದ್ದು, ಎಕ್ಸಾಮ್ ಇದ್ದು. ಎಷ್ಟೆಷ್ಟು ಮಾರ್ಕ್ಸ್ ತೆಗ್ದಿದ್ದಾರೆ ಗೊತ್ತಾ ಮಕ್ಕಳು? ಎಷ್ಟು ಕೃಷ್ಣ ನೀ ಪಾಸ್ ಇಬ್ರು. ಕೃಷ್ಣ, ನಿನ್ಗೆ ಎಷ್ಟು ಮಾರ್ಕು? ಎಷ್ಟು? ನಿನ್ಗೆ ಎಷ್ಟು ಅನಿ? ಎಲ್ಲದರಲ್ಲೂ 100? ಅಜ್ಜಿ ಹನಿಗೆ ಎಲ್ಲದರಲ್ಲೂ 90 ಅಬೋವ್, 98, 96, 99, 100, 90.
90 ಅಬವ್. ಮ್ಯಾಥ್ಸಲ್ಲಿ ಮಾತ್ರ ಫುಲ್ ಕಡಿಮೆ, ಸರಿ ಬೈದಿದ್ದೀನಿ ನಾನು. ಎಷ್ಟು? 79. ಅವಳು ಔಟ್ ಆಫ್ ಔಟ್ ತೆಗಿತಾಳೆ. ಮತ್ತು ಈ ಸಲ ಸ್ವಲ್ಪ ಉದಾಸೀನ ಮಾಡಿದ್ಲು, ಅದಕ್ಕೆ ಕೆಪಾಸಿಟಿ ಇರುವವರಿಗೆ ಬೈಯುವುದ್ರಲ್ಲಿ ತಪ್ಪಿಲ್ಲ. ಅವಳಿಗೆ 100 ಔಟ್ ಆಫ್ 100 ತೆಗಿಲಿಕ್ಕಾಗತ್ತೆ, ಆದರೂ ತೆಗಿಯಲ್ಲ. ಮತ್ತೆ ಕೃಷ್ಣಂದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವನು ಅಷ್ಟು ತೆಗಿತಾನಂತ. ಅವನಿಗೆ ಮರ್ತೋಗುದು ಜಾಸ್ತಿ, ಅವನಿಗೆ ಎಲ್ಲದರಲ್ಲೂ 80 ಅಬವ್, ಬಟ್ ಕನ್ನಡದಲ್ಲಿ ಮಾತ್ರ 77. ನಾನು ಅಷ್ಟು ತೆಗಿತಾನಂತ ಅಂದ್ಕೊಂಡಿರ್ಲಿಲ್ಲ. ಎಂತ ಮರ್ತೋಗುದು ಅವನಿಗೆ, ಎಷ್ಟು ಹೇಳಿ ಹೇಳಿ ನನಗೆ ಎಕ್ಸಾಮ್ ಟೈಮಲ್ಲಿ ದೇವರೇ ಒಂದು ತಿಂಗಳು ಒಂಥರ ಆಗಿತ್ತು. ಹಾಗೆ ಹಾಂ ಶೋಕತ್ತನಂತ ಪಲಾವ್ ಸೂಪರ್ ಆಗಿದೆ ಪಲಾವ್. ಇನ್ನೊಂದ್ಸಲ ಶೇರ್ ಮಾಡ್ತೇನೆ ನಾನು ಪಲಾವ್ ಮಾಡುವಾಗ. ಬಿರಿಯಾನಿ ಸ್ಟೈಲಲ್ಲಿ ಮಾಡಿದ್ದು, ಸ್ವಲ್ಪ ಡಿಫ್ರೆಂಟ್ ಸ್ಟೈಲ್ ಆಗಿದೆ. ಹಾಗೆ ಇವತ್ತು ಸಂಕ್ರಾಂತಿ, ನಮ್ಮೂರಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೂ ಕಟ್ಟಿ ಕೊಡ್ಲಿಕ್ಕೆ ಉಂಟು. ಅದರ ಡೀಟೇಲ್ಸ್ ನಾನು ನಿಮಗೆ ಒಂದ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಹೇಳ್ತೀನಿ. ಹಾಗೆ ಹೂ ಕಟ್ಟಲಿಕ್ಕೆ ನಾವು ದೊಡ್ಡ ಮನೆ ಅಂದರೆ ದೈವದ್ದು ಮನೆ ಇರತ್ತಲ್ವಾ. ಇದು ನನಗೆ ಕನ್ನಡದಲ್ಲಿ ಮಾತಾಡುವಾಗ ಹೇಗೆ ಆಗ್ತುಂಟಂದರೆ ಹೊಸದಾಗಿ ವಿಡಿಯೋ ಮಾಡುವ ಅನುಭವ ಆಗ್ತುಂಟು, ಎಲ್ಲ ಹೊಸದಾಗಿ ಹೇಳುವ ಅನುಭವ ಆಗ್ತಾ ಉಂಟು. ಅನಿ ಹೆಂಗೆ ತಿಳಿಕೆ ಯಪ್ಪ ದೇವ್ರೇ. ಓಕೆ, ಕನ್ನಡ ವ್ಯೂವರ್ಸ್ ನೋಡಿದರೆ ಅವರಿಗೆ ಹೆಲ್ಪ್ ಆಗ್ಬೋದು. ಸೊ ಹಾಗಾಗಿ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ, ನೀನು ಅನ್ಕೊಂಬೇಡಿ ತುಳು ವ್ಯೂವರ್ಸ್ನವರು. ಓಕೆ, ದೊಡ್ಡ ಮನೆ ಅಂದರೆ ನಮ್ಮದು ಮಾವ ಇದ್ದ ಮನೆ, ಮೊದಲು ಮಾವ ಅತ್ತೆಲ್ಲ ಆ ಮನೆಯಲ್ಲಿ ಇದ್ದದ್ದು. ಅಲ್ಲಿ ಇವತ್ತು ಹೂ ಕಟ್ಟಲಿಕ್ಕೆ ಅಲ್ಲಿ ದೈವದ್ದೆಲ್ಲ ಉಂಟು. ದೈವ ಮತ್ತು ಭೂತಕ್ಕೆಲ್ಲ ಆಗತ್ತಲ್ಲ, ವರ್ಷ ವರ್ಷ ಕುಟುಂಬದ್ದು ಭೂತಕ್ಕೆ ಅಲ್ಲೇ ಆಗೋದು. ಸೊ ಅಲ್ಲಿ ಇವತ್ತು ಹೂ ಕಟ್ಟಲಿಕ್ಕೆ ಸೊಸೆಯಂದಿರು 3 ಜನ ಸೊಸೆಯಂದಿರಿದ್ದೀವಿ, ನಾನು, ವನಜಕ್ಕ, ವಿಜಯಕ್ಕ ಮತ್ತು ಅತ್ತೆ. ಮತ್ತು ಈ ಸಲ ಹೊಸ ಸೊಸೆ ಕೂಡ ಇದ್ದಾಳೆ, ಲಾಸ್ಟ್ ಟೈಮ್ ಮದುವೆ ಆಗಿದ್ದು. ಅವಳು ಗೊತ್ತಿಲ್ಲ ಕಟ್ತಾಳ ಇಲ್ಲ ಅಂತ. ಹಾಗೆ ನಾವೆಲ್ಲ 3 ಚೆಂಡು ಹೂವು ಆಗಬೇಕು. ಅದು ಇಷ್ಟಿಷ್ಟು ದೊಡ್ಡ ರೌಂಡ್ ರೌಂಡ್ 3 ಚೆಂಡು ಹೂವೆಲ್ಲ. ಹೂವು ಯಾವುದಂದ್ರೆ ಕೇಪುಳ ಹೂ ಅಂತ ಹೇಳ್ತೇವಲ್ಲ ಅದು, ಅದು ಕಟ್ಟಿ ದೇವಸ್ಥಾನಕ್ಕೆ ಕೊಡಬೇಕು. ಸಂಜೆ ಮನೆ ಗಂಡಸರೆಲ್ಲ ಹೋಗಿ ದೇವಸ್ಥಾನಕ್ಕೆ ಅದನ್ನು ಕಟ್ಟಬೇಕು. ಲಾಸ್ಟ್ ಟೈಮ್ ಎಂಕ್ಲು ಪೋದಿತ್ತ, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ ನಾನು. ಈ ಸಲ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೇನೆ. ಓಕೆ ಓಕೆ, ನಾನು ತಿಂಡಿ ಮುಗಿಸ್ತೇನೆ, ಮತ್ತು ನಾನು ಅತ್ತೆ ಮನೆಗೆ ಹೋಗುವಾಗ ಸಿಗ್ತೇನೆ, ಅಲ್ಲಿ ಹೂ ಕಟ್ಟುವಾಗ ಸಿಗ್ತೇನೆ. ನಮ್ಮೀದು ಪುರಾಂಡು ಮರತ್ತೆ ಹೋಗ ಮಾಡ್ತೀವಿ. ಓಕೆ, ನಂದು ಸ್ನಾನ ಎಲ್ಲ ಆಯ್ತು, ಇನ್ನು ಹೋಗ್ಬೇಕು ಅತ್ತೆ ಮನೆಗೆ, ದೊಡ್ಡ ಮನೆಗೆ. ಇವಾಗ ಒರೆಸುವ ಕೆಲಸ ಹನಿದ್ದು. ಹನಿಗೆ ನಾನು ಒಂದು ಕೆಲಸ ಕೊಡ್ತಿರ್ಲಿಲ್ಲ ಮುಂಚೆ ಎಲ್ಲ, ಒಂದು ಪಾತ್ರೆ ಇಡಲಿಕ್ಕೆ ಅಥವಾ ಹೂವಿನ ಗಿಡಕ್ಕೆ ನೀರು ಹಾಕ್ಲಿಕ್ಕೆ ಅಷ್ಟೀಗ ರಜೆ ಸಿಕ್ಕಿದ ಮೇಲೆ ಮೊನ್ನೆ ಒಂದು 2-3 ದಿನ ಆಯಿತು, ಅತ್ತಿಗೆ ಮಗಳಿದ್ಲು, ಅವಾಗ ಒಂದಿನ ಒರೆಸಿದ್ದು ನಾನು. ಆಮೇಲೆ ಚಂದ ಒರೆಸ್ತಾಳೆ ಅಂತ ಗೊತ್ತಾಯ್ತು, ಈಗ ಅವಳ ಹತ್ರನೇ ಒರೆಸ್ಲಿಕ್ಕೆ ಕೊಡೋದು. ಮತ್ತೆ ಹೆಣ್ಣು ಮಕ್ಳು ಎಂತಕ್ಕೆ ಅಮ್ಮನಿಗೆ ಹೆಲ್ಪ್ ಮಾಡಲಿಕ್ಕೆಲ್ಲ. ಹಾಂ, ಅವಳು ಕೂಡ ಬರ್ತಾಳಂತೆ.
ಅವಳು ಕೂಡ ಬರ್ತಾಳೆ, ಹಾಗಾಗಿ ವೇಟಿಂಗ್ ಅವಳಿಗೆ. ಬಲ ಬೇಗ. ಆಲ್ರೆಡಿ ಅಕ್ಕ ಇಬ್ಬರು ಅಕ್ಕಂದ್ರು ಹೋಗಾಯ್ತು, ನಾನೇ ಲೇಟು. ಸ್ನಾನ ಎಲ್ಲ ಮಾಡಿ ಹೋಗ್ಬೇಕು, ಯಾಕಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಕಟ್ಟಲಿಕ್ಕೆ ಶುದ್ಧ ಇರಬೇಕು. ಹಾಗೆ ಸ್ನಾನ ಎಲ್ಲ ಮಾಡಿ ಇನ್ನು ಮಧ್ಯಾಹ್ನ ಊಟ ಅಲ್ಲೇ. ತುಂಬ ಉಂಟಲ್ಲ ಕಟ್ಟಲಿಕ್ಕೆ, ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ, ನೋಡಬೇಕು. Last time.
ಇದು ನಮ್ಮತ್ತೆ. ಇವ್ರು ಯಾವಾಗಲೂ ಹೂ ಕಟ್ಟಕ್ಕೆ ಹೋಗ್ತಾಯಿದ್ರು ವರ್ಷ ವರ್ಷ. ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆದಮೇಲೆ ನಾನು ಹೋಗ್ತಾ ಇದ್ದೀನಿ. ಇವಾಗ ಏಜ್ ಕೂಡ ಆಯಿತು ಅವರಿಗೆ. ಆದರೂ ಅಲ್ಲಿ ಹೋಗಿ ಮಧ್ಯಾಹ್ನದವರೆಗೆ ದೇವರ ಸೇವೆ, ಅಂದರೆ ಹೂ ಕಟ್ಟು ದೇವರ ಸೇವೆ ಅಲ್ಲ, ಆ ಸೇವೆ ಮಾಡೋಕ್ಕೂ ನಮಗೂ ಖುಷಿ ಆಗುತ್ತೆ. ವರ್ಷದಲ್ಲಿ ಒಂದಿನ ಅಲ್ವಾ, ಹಾಗಾಗಿ.
ಬರ್ಪವೆ ಎಂಕ ಕಾಂಡ ಎಕ್ಸಸೈಸ್ ಅಂಚದಾಲ. ನನಗೆ ಬೆಳಿಗ್ಗೆ ಎಕ್ಸಸೈಸ್ ಮಾಡಿ ಕಾಲೆಲ್ಲ ನೋವು ಇತ್ತೀಚೆಗೆ ಸ್ಟಾರ್ಟ್ ಮಾಡಿ. ರಜಾ ಅತ್ತೆ ಕೆಲಸ ಈಗ ನನಗೆ ಸಿಕ್ಕಿದ್ದು. 2-3 ವರ್ಷದ ಮುಂಚೆ ಅತ್ತೆ ಹೂ ಕಟ್ಟಲಿಕ್ಕೆ ಹೋಗ್ತಾ ಇದ್ರು, ಇವಾಗ ಅತ್ತೆಗೆ ಆಗಲ್ಲ, ಹಾಗಾಗಿ ಅತ್ತೆ ಕೆಲಸ ಸೊಸೆ ಅಂದ್ರಿಗೆ. ಇವತ್ತು ನಮ್ಮ ಹೊಸ ಮದುಮಗಳು ಕಟ್ತಾಳೆ ಇಲ್ಲ ನೋಡುವ. ಫೆಬ್ರವರಿ, ಮೊನ್ನೆ ಫೆಬ್ರವರಿ ಒಂದು ವರ್ಷ ಆಯ್ತು ಅವ್ರದ್ದು ಮದುವೆ ಆಗಿ. ತಮ್ಮಂದು, ತಮ್ಮಲ್ಲ ಮೈದುನ. ಅಮ್ಮ, ಸತ್ಯ ಆಗುತ್ತದೆ ತಿಳಿಪೀರಿ ಕನ್ನಡ. ಓಕೆ, ಒಯ್. ಲಾಸ್ಟ್ ಇಯರ್ ನಮ್ಮ ಮನೆಯಲ್ಲಿ ಹೂ ಕಟ್ಟಿದೆ, ಯಾಕೆಂದರೆ ಇಲ್ಲಿ ಅತ್ತೆ ಮಗಳು ಮಾವನ ಮಗಳು ಡೆಲಿವರಿ ಆಗಿತ್ತು, ಹಾಗಾಗಿ ಸೂತಿಗಲ್ಲ ನಮ್ಮ ಮನೆಯಲ್ಲಿ ಕಟ್ಟಿದ್ದು. ಹೋದ ಸಲ ಒಂದು ಚೆಂಡಲ್ಲೇ ಎರಡು ಸುತ್ತು ಬೈದು, ಮತ್ತು ಒಂದು ಚೆಂಡಲ್ಲೇ ಎರಡು ಸುತ್ತು ಬಂದಿತ್ತು. ಈ ಸಲ ನೋಡ್ಬೇಕು ಹೇಗೆ ಆಗತ್ತೆ ಅಂತ. ಹಾಗೆ ಇವತ್ತು ದೇವಸ್ಥಾನಕ್ಕೆ ಕೂಡ ಹೋಗುವ ನಾವು ಸಂಜೆ. ಓಕೆ, ಏನ ಕನ್ನಡ ಫುಲ್ ಚೇಂಜ್ ಆವೊಂದುಂಡು ಮಾರೈತಿ, ಕುಡ್ಲ ಕನ್ನಡ ಬರೋದುಂಡು.
ನಾನು ಹೋಗುವಾಗಲೇ ವಿಜಯಕ್ಕ ಹಾಗೆ ವನಜಕ್ಕ ಹೂ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಹೋಗಿ ಸೇರಿಕೊಂಡೆ. ಇನ್ನು ಮಧ್ಯಾಹ್ನ 2:30 ಒಳಗಡೆ 3 ಚೆಂಡು ಹೂವಾಗಬೇಕು. ನಾವಿಲ್ಲಿ ಕೇಪುಳ ಹೂವು ಅಂತ ಹೇಳ್ತೀವಲ್ಲ, ಆ ಹೂವನ್ನು ಕಟ್ಟೋದು ಸ್ವಲ್ಪ ದೂರ ದೂರ ಮಾಡಿ ಕಟ್ತೇವೆ. ಮುಂಚೆ ಎಲ್ಲ ಉಂಟಲ್ಲ, ಈ ಹೂವನ್ನ ಕಾಡಲ್ಲೆಲ್ಲ ಹುಡುಕಿ ತಂದು ಕಟ್ತಾ ಇದ್ರಂತೆ. ಇವಾಗ ಆಲ್ಮೋಸ್ಟ್ ಇಲ್ಲಿ ಎಲ್ಲರ ಮನೆಯಲ್ಲೂ ಇದೆ. ಮನೆ ಮನೆಗೆ ಹೋಗಿ ಯಾರ ಮನೆಯಲ್ಲಿ ಕೇಪುಳ ಹೂ ಇದೆ ಅಲ್ಲಿ ಹೋಗಿ ತಂದು ಆಮೇಲೆ ನಾವು ಕಟ್ಟೋದು. ಇದೇ ಹೂವಲ್ಲಿ 3 ಚೆಂಡು, ಅಂದರೆ ದೊಡ್ಡ ದೊಡ್ಡ 3 ಚೆಂಡಿನಷ್ಟು ಹೂವು ಆಗಬೇಕು. ಮಾತಾಡ್ಕೊಂಡು ಹೂ ಕಟ್ಟುವಾಗ ಗೊತ್ತಾಗಲ್ಲ, ಅಂದರೆ ಮಾತಾಡ್ತಿರ್ತೀವಲ್ಲ ಆಯಾಸ ಆಗಲ್ಲ. ತುಂಬ ಹೊತ್ತು ಕೂರಬೇಕಲ್ಲ, ಕೂತು ಕೂತು ಅಭ್ಯಾಸ ಇಲ್ಲ ಅಂದರೆ ಸೊಂಟ ನೋವು ಸ್ಟಾರ್ಟ್ ಆಗುತ್ತೆ.
ಮೇಲೆ ಗುಂಡ ಕಟ್ಟಾರೆ.
ಯಾನ್ ಪಂಡೆ ಇತ್ತೆ ದುಮ್ಮಿ ಎಂಕ್ಲ ಮಾಮಿ ಅಲ್ಲೆಗಿತ್ತು, ಇತ್ತೆ ಮರ್ಮಲಲ್ಲೇ ಗೊತ್ತು ನಿನ್ನ ಮಾಮಿ.
ಮಾತೆಲ್ಲ ಕಟ್ಟುಬೇಡ.
ಐಕ್ ನಿನ್ನ ಮಾಮಿನ ನಿಕ್ಕು ಬರ್ಪುಡು ಗಂಡೆ ಮರ್ಮ.
ಕೃಷ್ಣ.
ಅಮ್ಮಿ ಇಂಚಿ ಪತಿ.
ಓ ಕೃಷ್ಣ, ನಾದಿನಿ ಹತ್ರ ಮಾತು.
ತರದ ಕುಂಟು ಜಾಗ ಇಲ್ಲಿ ಗೊಬ್ಬರ.
ಎನ್ನ ಮಾಮಿ ಇಂಕು ಅಂತೆ ಉಲೈ ಬಣ್ಣ ನೆತ್ತಿದ ಉಂಟು ಜಾರ ನೆತ್ತಿದ ಉಂಟು ಜಾರ ಹೊಡಿ.
ಇಲ್ಲರಾ ಏಪತ್ತೀನಿ ಮಾಮಿ.
ಎಂಕ್ಲ ಭೂತದ ಅತ್ತಿಗೆ.
ಕೃಷ್ಣ.
ಜೋರೆನ್ನ ತಿನ್ಪುನ ವಿಷಯ ಜೋರತ್ತ. ಯಾನ್ ಆ ಚಾಪರ್ರೆ ಪೋನಗನೆ ಕಾಂಡೆ ಪೋಪುನಿ ಕೊಂಚ ಜಾಸ್ತಿ ರಸ್ ಕೊರ್ಪು. ಅಪ್ಪ ತಿನ್ಪುನ ಜೋರ ತಿನ್ಪುನ ಒಂಚೂರು ಮೆಲ್ಲ ಇಲ್ಲ ಪೊರ್ತುದ ಪೊರ್ತು ತಿನ್ಪು ಒಂಚೂರು ಜೋರು.
ಊಟ ಎಲ್ಲ ಆಯ್ತು. ಊಟ ಎಲ್ಲ ಆಗಿ ನೋಡಿ ಇಷ್ಟಾಗಿದೆ. ಇದೊಂದು ಬಂಡ್ಲು, ಇದು ಒಂದು ಚೆಂಡು, ಅಲ್ಲಿ ಒಂದು ಎರಡು ಚೆಂಡು, ಇನ್ನೊಂದು ಚೆಂಡು, ಮೂರು ಚೆಂಡು ಆಗ್ಬೇಕು ಆ ಥರ. ಈ ಥರ ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಕಟ್ಟಲಿಕ್ಕೆ. ಕೃಷ್ಣ ಹೊರಟ. ಕೃಷ್ಣ ಇಷ್ಟೇ ಊಟ ಮಾಡಿದ್ದು, ಸೌತೆಕಾಯಿ ಸಾಂಬಾರು, ಬೀನ್ಸ್ ಪಲ್ಯ, ಉಪ್ಪಿನಕಾಯಿ ಅಷ್ಟೇ. ಸೊಂಟ ನೋವು ಬಂತು ಕೂತು ಕೂತು ಕೂತು. ಅದು ಕೂತು ಅಭ್ಯಾಸ ಇಲ್ಲ ಅಷ್ಟು ಹೊತ್ತು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ. ಇನ್ನೊಂದು ಸ್ವಲ್ಪ ಉಂಟು. ಈ ಚೆಂಡು ಒಂದು ಫುಲ್ ಆಗ್ಬೇಕು. ಹಾಂ, ಅವು ಕಟ್ಟದಾಯ್ಬೇಕ ಬರ್ಪೇನ್ ಅವ ಬೈಯಾಗ 5:30. ಪೋ ಮೆಲ್ಲ ಜಾಗ್ರತೆ ಪೋನಾಗ ಅವನು ಹೋಗ್ತಾನಂತೆ. ದುಂಬು ಮೆಲ್ಲ ಪೋ, ದುಂಬುಡು ಪೋಡ್ಚಿ. ಓಕೆ, ಇನ್ನು ನಾನು ಮನೆಗೆಲ್ಲ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಮೂರು ಚೆಂಡು ಹೂ ಕಂಪ್ಲೀಟ್ ಆಯಿತು. ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡದು ಅಂತ. ಇದನ್ನಿನ್ನು ದೇವಸ್ಥಾನಕ್ಕೆ ತಗೊಂಡು ಹೋಗಿ ದೇವಸ್ಥಾನದ ಹೊರಾಂಗಣದಲ್ಲಿ ಒಂದು ಸುತ್ತು ತಂದು ಆಮೇಲೆ ಜೊಂಕ್ಲಿ ಹಾಕೋಕಿದೆ.
ನಾವು ತೆಲಿಕೆರೆ ಬರ್ಬಿಡು ಮಾರಾಯ. ಇಂತು ತೆಲಿ ಬರ್ಚಿ. ನನ್ನ ಕನ್ನಡ ನೋಡಿ ಪ್ರಜ್ಜು ನಗರ್ತಿದೆ. ಇವತ್ತು ಹೂ ಕಟ್ಲಿಕ್ಕೆ ಇವರು ದೇವಸ್ಥಾನದಲ್ಲಿ. ದುಲ ಯಾನು ಸುಚಿದ ನಾರ್ಮಲ್ ಕನ್ನಡ ಭಾಷೆನಾಗ ಚೇಂಜ್, ವ್ಲಾಗ್ ಚೇಂಜ್ ಆಪುಜ. ಹೌದಾ? ಅದನ್ನ ನೆಟ್ ಕುಡ್ಲ ಕನ್ನಡ ಬರೋದುಂಡು. ಈ ಬಲ ಅಯ್ಯೋ ಇದು ಕಾಲೇಜಿಲ್ಲ ಈಗ ಆಡಿರತ್ತನಾ? ಓ ಕೃಷ್ಣನ ಪೊಟ್ಟ ಸೈಕಲ್ ಬಿತ್ತು ಕೆಳಗೆ. ಕೃಷ್ಣನ ಪೊಟ್ಟ ಸೈಕಲ್, ಕೃಷ್ಣನ ಪೊಟ್ಟ ಸೈಕಲ್. ಮತ್ತೆಂತ ಸೈಕಲ ಮತ್ತೆ? ಈ ಲಕ್ಕಿಗೆ ಈ ಒಂಜಿ ಗಾಡಿ ಕಾಣತ್ತ ಚಿಕ್ಕಮ್ಮ, ಒಂದು ಗಾಡಿಯಲ್ಲಿ ಬನ್ನಿ ಅಂತ ಹೇಳಿದ್ಯಾ ನೀನು? ಒಟ್ಟು ಮೂರು ಜನ ಅಲ್ಲ ನೋಡ ಸಂದರ್ಭ.
ಮೊಬೈಲ್ ಬೂರ್ನ.
ಈಗ ಮಗನೊಟ್ಟಿಗೆ ಅಪ್ಪೆ ಹೊರಟಿತ್ತು, ಮಗನೊಟ್ಟಿಗೆ ಅಪ್ಪೆ ಹೊರಟಿತ್ತು, ಮಗನೊಟ್ಟಿಗೆ ಅಪ್ಪೆ ಹೊರಟಿತ್ತು.
ಇನ್ನು ಮನೆಗೆ ಹೋಗಿ ಒಂದು 10 ನಿಮಿಷ ಮಲಗಿ ಮತ್ತೊಂದು ವಿಡಿಯೋ ಎಡಿಟ್ ಮಾಡಿ ಹಾಕಿ ಮತ್ತೆ ದೇವಸ್ಥಾನಕ್ಕೆ ಹೊರಡುದು. ಇವತ್ತು ಬಟ್ಟೆ ವಾಶ್ ಮಾಡಲಿಕ್ಕಿಲ್ಲ, ಇವತ್ತು ಬಟ್ಟೆ ವಾಶ್ ಮಾಡಲ್ಲ ನಾನು. ನಾನು ಎರಡೆರಡು ಕನ್ನಡಕ್ಕೆ ಭಾರಿ ಭಂಗ ಆಯಿತು. ಇನ್ನು ಸೈಕಲ್ ಉಂಡ ತಕೊಂಡು ಹೋದು ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ. ಆಯ್ತು ದೂರ. ಅಯ್ಯೋ ದೇವರೇ, ಅವನ ಬಟ್ಟೆಯಲ್ಲಿ ಸೈಕಲಲ್ಲಿ ಸಿಮೆಂಟ್ ಧೂಳುಂಟು. ಕೃಷ್ಣ ಯಾಂಪೋಪ ಈ ಬಲ ಎಡ್ಡೆ ಬಲ್ಲ ಈ ಸೈಕಲ್. ಬೋಡು ಬೋಡು ಸೈಕಲ್ ಊರುಂಡಿತ್ತೆ. ಕೃಷ್ಣ, ಅಲ್ಲಿ ಕನ್ನಡ ಪಾತ್ರ ಬಂತನತ, ಕನ್ನಡ ಮಾತಾಡು ನೀನು. ನಿಂಗೆ ಕನ್ನಡ ಬರ್ತದಾ? ಮೆಲ್ಲ ಮೆಲ್ಲ ಹೋಗು. ಅಬ್ಬ, ಕೂತು ಕೂತು ಸೊಂಟ ನೋವು ಬಂತು. ಇವಳು ನೋಡಿ ಇಲ್ಲಿ ಬಂದು ಬಿತ್ಕೊಂಡಿದ್ದಾಳೆ. ಹನಿ, ನಾನು ಕನ್ನಡದಲ್ಲೇ ವ್ಲಾಗ್ ಮಾಡಿದ್ದೆ ಆಯ್ತಾ? ಹನಿ, ನಾನು ಕನ್ನಡದಲ್ಲಿ ವ್ಲಾಗ್ ಮಾಡಿದೆ ಆಯ್ತಾ? ನಾನು ಕನ್ನಡದಲ್ಲಿ ವ್ಲಾಗ್ ಮಾಡಿದೆ ಆಯ್ತಾ? ಎರಡೆರಡು ಕನ್ನಡ ನಮ್ಮದು. ಅಬ್ಬ ದೇವ್ರೆ, ಯಾರಾದರೂ ಕನ್ನಡ ವ್ಯೂವರ್ಸ್ ನೋಡಿ ಬೈಬೇಡಿ, ನಿಮ್ದೆಂತ ಕನ್ನಡ ಮಾರಾಯರ ಅಂತ. ಅದೆಂತ ಅಂತ ಗೊತ್ತಿಲ್ಲ. ಈಗ ಎರಡೆರಡು ಮಿಕ್ಸ್ ಆಗಿ ಪುಡಿ ಪುಡಿ ಆಯಿತು. ಇನ್ನು ಸ್ವಲ್ಪ ಹೊತ್ತು ಮಲಗಿ ಮತ್ತೆ ದೇವಸ್ಥಾನಕ್ಕೆ ಹೋಗುವಾಗ ಸಿಗ್ತೇನೆ. ಇಲ್ಲದಿದ್ರೆ ಅದಕ್ಕಿಂತ ಮೊದಲು ವ್ಲಾಗ್ ಮಾಡಿದರೆ ಸಿಗ್ತೇನೆ. ಚಾಲೆಂಜ್ ಹೆಂಗ್ ಕಂಡಲ್ಲ?
ಕನ್ನಡ.
ಒಂದು ನಿಮಿಷ, ಚಾಲೆಂಜ್ ಹೆಂಗ್ ಕಂಡಲ್ಲಿ ಕೊಡ್ತೀರಿ ಇಲ್ಲ ಕನ್ನಡ?
ಯಾನ್ ಚಾಲೆಂಜ್?
ನಾವೀಗ ಟೀ ಎಲ್ಲ ಕುಡಿದು ದೇವಸ್ಥಾನಕ್ಕೆ ಹೊರಡ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಇವತ್ತು ಈಗ 5:30ಗೆ ಹೋಗ್ಬೇಕು. ಆಲ್ರೆಡಿ 5 ಗಂಟೆ ಆಯ್ತು. ಇನ್ನು ಸ್ನಾನ ಎಲ್ಲ ಮಾಡಿ ಇದು. ಹಾಗೆ ನನ್ನ ಮಗಳಿಗೆ ಈಗ ಮಂಡೆ ಬಿಸಿ. 6 ದಿನ ಜಾತ್ರೆ ಉಂಟು, ಇವತ್ತಿಲ್ಲ, 16 ಇಂದ. ಅಂದ್ರೆ ದೊಡ್ಡ ಜಾತ್ರೆ 16 ಇಂದ, 16 ಇಂದ. ಇವತ್ತು ಫಂಕ್ಷನ್ ಎಲ್ಲ ಇಲ್ಲ, ಬಲಿ ಪೂಜೆ ಅಷ್ಟು ಮಾತ್ರ. ಯಾವ ಡ್ರೆಸ್ ಹಾಕುದಂತಾನೇ ಮಂಡೆ ಬಿಸಿ ಅವರಿಗೆ. ಗಾಡ್ರೇಜಲ್ಲಿ ಅರ್ಧ ಗಾಡ್ರೇಜ್ ಒಳ್ಳೆ ಉಂಟು, ಆದ್ರೂ ಡ್ರೆಸ್ ಇಲ್ಲ, ಡ್ರೆಸ್ ಇಲ್ಲ ಅಂತ. ನಾವು ಸಣ್ಣ ಇರುವಾಗ ಒಂದೇ ಡ್ರೆಸ್ ಅನ್ನು ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಹಾಗೆ ಆಗ್ತಾ ಇದ್ವಿ, ಗೊತ್ತಾ ನಿಂಗೆ? ಮಾತಾಡು.
ಅದು ಅವಾಗ, ಇದು ಇವಾಗ.
ಅವಾಗ ಸಹ ಒಂದೇ, ಇವಾಗ ಸಹ ಒಂದೇ. ಎಂತ?
Past is past, present is present.
ನಮ್ಮ ಹುಡುಗರೆಲ್ಲ ಡಿನ್ನರ್ಗೆ ಹೋಗುವಾಗ ರೆಡಿ ಆಗಿದ್ದಾರೆ. ನಾನಿಲ್ಲ ಈಗ ಹೋಗ್ತಾ ಇದ್ರು ಮಕ್ಕಳೆಲ್ಲ. ಇವೆಲ್ಲ ಅರ್ಧ ಗಿಡ ತಗೊಂಡು.
ಇಜ್ಜರಿಯೇ ತಿರ್ತು ಪೋಯೆ. ನಾ ಕಂಟಿನ್ಯೂ.
ಮಂಡೆ ಕಂಟಿನ್ಯೂ ಮಾಡುದು ಮತ್ತೆ ಮಾಡುವ. ಇದು ಚಾರ್ಜ್ ಇಡ್ಲಿ. ಮತ್ತು ನನ್ನ ಮೊಬೈಲ್ ಒಂದು ಸರಿ ಇಲ್ಲ. ನಾ ಅಲ್ಲಿಗೆ ಹೋಗುವಾಗ ಚಾರ್ಜ್ ಖಾಲಿ ಆಗ್ತದೆ ಇಲ್ಲ ಗೊತ್ತಿಲ್ಲ. ನನ್ನ ಬಾವ ಒಂದು ಹೇಳಿದ್ದಾರೆ, ದೇವಸ್ಥಾನದಲ್ಲಿ ವಿಡಿಯೋ ಮಾಡಬೇಕು ನಾವು ಹೂ ಕಟ್ಟುವಾಗ ಅಂತ. ಹಾಗೆ ಇಲ್ಲಿವರೆಗೆ ಅದು ಚಾರ್ಜ್ ಇರ್ಬೇಕು. ಗೋವಿಂದನ್ನೇ ಅಕ್ಕನ ಗಂಡ ಆಗ ಹೂ ಕಟ್ಟಲಿಕ್ಕೆ ಬಂದಿದ್ರು ವನಜಕ್ಕ ಅವರ ಹಸ್ಬೆಂಡ್.
ದೊಡ್ಡಪ್ಪ, ನನ್ನ ದೊಡ್ಡಪ್ಪ.
ಈಗ ಹೋಗಿ ಚಾರ್ಜ್ ಇಡು, ಆಮೇಲೆ ಇಡಿ, ಇಲ್ಲಾಂದ್ರೆ ಸ್ವಿಚ್.